ಹಾಯ್ ಎಲ್ರಿಗೂ, ಗುಡ್ ಆಫ್ಟರ್ನೂನ್. ಎಲ್ರದ್ದು ಊಟ ಆಯಿತಾ? ಊಟ ಆಯಿತು ಅಂದ್ಕೊಂಡಿದ್ದೀನಿ. ಅಳ್ತಾ ಇದ್ದೀನಿ ಅನ್ಕೋಬೇಡಿ, ಮುಖ ಸರಿ ಮಾಡ್ತಿದ್ದೀನಿ ಅಂತಲೂ ಅಂದ್ಕೊಳಕ್ಕೆ ಹೋಗ್ಬೇಡಿ. ಪ್ರಭಾವ ಯಾವ್ದ್ರದ್ದು ಗೊತ್ತಾ? ಇದ್ರದ್ದು. ಒಲೆ ಹತ್ತುತ್ತಿಲ್ಲ, ನಾನು ಬಿಡ್ತಿಲ್ಲ. ಈ ಸುರಿತಾ ಇರೋ ಮಳೆಗೆ ನಮಗೆ ನೆಮ್ಮದಿಲಿ ಅಡುಗೆ ಮಾಡ್ಕೊಳ್ಳೋಕ್ಕೂ ಬಿಡ್ತಿಲ್ಲ ಗುರು. ಈ ಮಳೆ ರಾಯ ಮಳೆ ಬಂದು ನಮ್ಮ ಸೌದೆ ಎಲ್ಲ ನೆನೆಸಿ ಊದೋದೇ ಕೆಲಸ ಆಗ್ಬಿಟ್ಟೈತೆ. ನಮ್ಮನ್ನು ನೋಡೇ ಹಾಡು ಬರೆದ್ರೋ ಏನೋ, ಓದಿದರು ಗೀಚಿದರು ಒಲೆಯ ಊದಬೇಕು ಅಂತ. ಏನು ಕಣ್ಣೀರು ಹಾಕನಪ್ಪ, ಯಾರು ಬೈದ್ರೂ ನಮಗೆ ಬರದೇ ಇರೋ ಕಣ್ಣೀರು ಈ ಒಲೆ ಬಡ್ಡೆ ಕೂತ್ಕೊಂಡು ಅಡುಗೆ ಮಾಡಬೇಕಾದ್ರೆ ಬರುತ್ತೆ. ಹೋಗಪ್ಪ ಮಳೆರಾಯ, ಬೆಂಗಳೂರು ಕಡೆಗೆ ಹೋಗು ಅಂತೀವಿ, ಕೇಳಲ್ಲ ನಮ್ಮ ಮಾತು. ಇಲ್ಲ ನಿಮ್ಮನ್ನೇ ಚೆನ್ನಾಗಿ ನೆನೆಸ್ತೀನಿ, ಅಡುಗೆ ಮಾಡೋದಕ್ಕೆಲ್ಲ ಸೌದೆ ಎಲ್ಲ ನೆನೆಸ್ಬಿಟ್ಟು ಕಾಟ ಕೊಡ್ತೀನಿ ಅಂತ ಈ ಕಡೆಗೆ ಸುರಿತಾ ಅವರೆ. ಬೇಕು ಅಂದಾಗ ಬರಲ್ಲ ಮಳೆ, ಬೇಡ ಅಂದಾಗ ಈ ಥರ ಸುರಿಯುತ್ತೆ. ಏನು ಮಾಡುತ್ತೋ ಈ ಸತಿ ಗೊತ್ತಿಲ್ಲ. ಹೋದ ವರ್ಷ ಅಂತ ಬಂದು ಜೋಳ ಎಲ್ಲ ಹೋಯ್ತು, ಈ ಸತಿ ಉದ್ಧಾರ ಮಾಡುತ್ತೋ ಹಾಳು ಮಾಡುತ್ತೋ ಗೊತ್ತಿಲ್ಲ. ನನ್ನ ರಾಣಿ ನಿಲ್ಲಿಸಿ ಕಡಿಮೆ ಅಂದರೂ ಒಂದು ವಾರ ಆಯಿತು, ಎಲ್ಲೂ ಓಡಾಡೋಕ್ಕಾಗಿಲ್ಲ. ಈ ಥರ ಸುರಿದ್ರೆ ನಮಗೆ ಆಚೆಗೆ ಅಡ್ಡ ಓಡಾಡೋಕ್ಕಾಗ್ತಿಲ್ಲ, ಜಾರಿ ಬೀಳ್ತೀವಿ. ಇನ್ನು ಇವ್ರನ್ನ ಎತ್ಕೊಂಡು ಹೋದರೆ ಎರಡು ಜನ ಪಲ್ಟಿಯಾಗಿ ಬರ್ತೀವಿ ಅಷ್ಟೇ. ಯಾಕೆ ಬೇಕು ಅಂತ ಸೈಲೆಂಟಾಗಿ ನಿಲ್ಲಿಸಿದ್ದೀನಿ. ನಮ್ಮ ಹಳ್ಳಿ ಕಡೆ ಹೀಗೆ ಗುರು, ಮಳೆಗಾಲ ಶುರುವಾಯಿತು ಅಂದರೆ ಗ್ಯಾಸ್ ಇದ್ರೂ ಗ್ಯಾಸಲ್ಲಿ ಅಡುಗೆ ಮಾಡೋಕ್ಕೆ ಹೋಗಲ್ಲ. ಒಲೆ ಹಚ್ಚೋದೆ, ಒಲೆ ಊದೋದೆ, ಅಡುಗೆ ಮಾಡ್ಕೊಂಡು ತಿನ್ನೋದೆ ನಮ್ಮದು ಇದೇ ಅಭ್ಯಾಸ. ಮನೇಲಿದ್ದರೆ ಹೊರಗಡೆನೂ ಹೋಗ್ತಾರೆ ಹೊಲ್ದ ಹತ್ರ ಕೆಲಸ ಮಾಡೋಕ್ಕೆ, ಅಲ್ಲಿಂದ ಬಂದು ಹೀಗೆ ಮಾಡ್ತಾರೆ. ಗ್ಯಾಸ್ ಇದೆ ಅಂತ ಮಾಡೋಕ್ಕೋಗಲ್ಲ, ತುಂಬ ಕಡಿಮೆ. ಸಿಟಿ ಕಡೆ ಡಬಲ್ ಗ್ಯಾಸ್ ಸಿಲಿಂಡ್ರು ಮುಗೀತು ಅಂದರೆ ಇನ್ನೊಂದು ತುಂಬಿಸ್ಕೋತಾರೆ. ನಮ್ಮ ಕಡೆ ಒಂದು ಸಿಲಿಂಡ್ರು ಮುಗಿಯೋದೆ ನಾಲ್ಕು ಇಲ್ಲ ಐದು ತಿಂಗಳು ಬೇಕು ಟೈಮ್. ಯಾಕಂದರೆ ದೊಡ್ಡ ಸಿಲಿಂಡ್ರೇ ಇದೆಯಲ್ಲ ಇಲ್ಲಿ ನಮ್ಮ ಹತ್ರ. ನಮ್ಮ ಹಳ್ಳಿ ಜೀವನ ಹೀಗೇನೆ, ನಾವು ಅಡುಗೆ ಮಾಡೋದು ಹೀಗೇನೆ. ಅದು ಮಳೆಗಾಲದಲ್ಲಿ ಎಕ್ಸ್ಪೆಷಲಿ ಹೇಳಬೇಕಂದ್ರೆ ಒಲೆ ಅಡುಗೆನೂ ಸೂಪರು, ನಮ್ಮ ಕಣ್ಣೀರು ಡಬಲ್ ಸೂಪರು. ಒಲೆ ಊದಬೇಕಂತಂದ್ರೆ ಹಚ್ಚಿಸ್ಬೇಕು ಅಂದರೆ ಬೈಯೋ ಪದಗಳು ಇನ್ನೂ ಸೂಪರು ಸೂಪರು. ನಮ್ಮ ಜೀವನ ಹೀಗೇನೆ, ನಿಮ್ದು ಹೇಗೆ?